ಹಾಯ್ ಗೆಳೆಯರೇ, welcome to Badshah Creation Studio. ಈ ಕಲರ್ಸ್ ಕನ್ನಡದವರು ನಾವುಗಳು ಆಗ್ಲೇ ಬಿಟ್ಕೊಂಡಿರೋ ಹುಳನ ಅಸ್ತ್ರವಾಗಿ ಬಳಸಿಕೊಂಡು ಇನ್ನೂ ಜಾಸ್ತಿ ಹುಳ ಬಿಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಬಿಗ್ ಬಾಸ್ನ ಯಾರು host ಮಾಡ್ತಾರೆ ಅಂತ ಸುದ್ದಿ ಹರಿದಾಡ್ತಿರೋದು. ಯಾಕಂದ್ರೆ ನಿನ್ನೆಯಷ್ಟೇ ಕಲರ್ಸ್ ಕನ್ನಡದವರು ಬಿಟ್ಟಿದ್ದ ಪ್ರೋಮೋದಲ್ಲಿ ಇದು ಹೊಸ ಅಧ್ಯಾಯ, ಇದು ಹೊಸ ದಶಕ ಅಂತೆಲ್ಲ ಹಾಕಿದ್ದರು. ಆದರೆ ವಿಷಯ ಅದಲ್ಲ. ವೀಕ್ಷಕರಿಗೆಲ್ಲ ದಾರಿ ತಪ್ಪಿಸುವ ಸಲುವಾಗಿ ಪ್ರೋಮೋ ಕೊನೆಯಲ್ಲಿ ಈ ಬಾರಿಯ ಹ್ಯಾಂಕರ್ ಕೂಡ ಹೊಸಬರ ಅಂತ ಹೇಳಿ ವೀಕ್ಷಕರಿಗಿದ್ದ ಅನುಮಾನವನ್ನು ಇನ್ನೂ ಜಾಸ್ತಿ ಮಾಡಿದ್ದಾರೆ. ಸಹಜವಾಗಿ ನಮ್ಮಲ್ಲಿ ಹರಿದಾಡ್ತಿದ್ದ ವಿಷಯಗಳೆಂದರೆ ಈ ಬಾರಿಯ ಬಿಗ್ ಬಾಸ್ ಅನ್ನು ramesh Arvind ಅಥವಾ Rishabh Shetty ನಡೆಸಿಕೊಡುತ್ತಾರೆ ಅಂತ ಕೇಳಿ ಬರುತ್ತಿತ್ತು. ಆದರೆ ನಿನ್ನೆ ramesh Arvind ಅವರ ಹುಟ್ಟು ಹಬ್ಬ ಕೂಡ ಇತ್ತು. ಅವರು ಬಿಗ್ ಬಾಸ್ನ ಯಾವುದೇ ಕೆಲಸದಲ್ಲಿ ಭಾಗಿಯಾಗಿಲ್ಲ. ಹಾಗಾಗಿ ramesh Arvind ಅವರು ಬಿಗ್ ಬಾಸ್ ಅನ್ನು host ಮಾಡ್ತಿಲ್ಲ ಎಂಬುದು ಬಹುತೇಕ ಖಚಿತವಾಗಿದೆ. ಆದರೆ ಆ ಕೊನೆಯಲ್ಲಿ ಬರುವ ನಗು ಯಾರದು ಎಂಬುದು ನಿಮಗಿರುವ ಪ್ರಶ್ನೆ. ಎಷ್ಟೋ ಜನರು ಹೇಳ್ತಿದ್ದಾರೆ ಅದು Rishabh Shetty ಅವರ ವಾಯ್ಸ್ ಅಂತ. ಆದರೆ ಅದು Rishabh Shetty ವಾಯ್ಸ್ ಖಂಡಿತ ಅಲ್ಲ. ಯಾಕಂದ್ರೆ ನಿನ್ನೆಯಷ್ಟೇ kiccha sudeep ಅವರು ಪ್ರೋಮೋ ಶೂಟ್ ಮುಗಿಸಿದ್ದಾರೆ. ಹೌದು, ಈ ಬಾರಿಯೂ ಕೂಡ kiccha sudeep ಅವರೇ ನಡೆಸಿಕೊಡ್ತಿದ್ದಾರೆ. ಕಲರ್ಸ್ ಅವರು ಬೇಕಂತಲೇ ಬೇರೆ ವಾಯ್ಸ್ ಹಾಕಿ ನಮ್ಮನ್ನೆಲ್ಲ ಯಾಮಾರಿಸ್ತಿದ್ದಾರೆ. ಬಿಗ್ ಬಾಸ್ ಪ್ರೆಸ್ ಮೀಟ್ ಕೂಡ ಇದೇ ಸೆಪ್ಟೆಂಬರ್ 23ರಂದು ಮಾಡಲಿದ್ದಾರೆ ಎಂದು ಹೇಳಲಾಗ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.